ಸ್ಟಾರ್ಟಿಂಗ್ ಹೇಳ್ತೀನಿ. ದಿನಾಂಕ 24 ಡಿಸೆಂಬರ್ ರಂದು ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಹಕೀಂ ಚೌಕಲ್ಲಿ ಒಂದು ಪ್ರಕರಣ, ಕೊಲೆ ಪ್ರಕರಣ ದಾಖಲಾಗಿರುತ್ತದೆ, ವರದಿಯಾಗಿರುತ್ತದೆ. ಇದರಲ್ಲಿ ಒಬ್ಬ ಅಯಾನ್ ಅನ್ನುವನ ವ್ಯಕ್ತಿಗೆ, 19 ವರ್ಷ ವಯಸ್ಸಿನ ಅಯಾನ್, ಇವನಿಗೆ ಯಾರೊಬ್ಬ ಕೊಲೆ ಮಾಡಿದ್ದಾನೆ ಅಂತ ಮಾಹಿತಿ ಬಂದಿರುತ್ತದೆ. ಇದರಲ್ಲಿ ಮತ್ತೆ ಅದಾದ ನಂತರ ಅಯಾನ್ ಅಣ್ಣ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಒಂದು ಕೊಲೆ ಕೇಸನ್ನು ಗೋಲ್ ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದೀವಿ. ಇದರಲ್ಲಿ ಕಂಪ್ಲೇಂಟ್ ಪ್ರಕಾರ ಅಯಾನ್ ಮತ್ತು ಅವರು ಮತ್ತೆ ಕೆಲವು ಗೆಳೆಯರು ಎಲ್ಲ ಸೇರಿಕೊಂಡು ಪುಣೆಯಿಂದ ವಿಜಯಪುರಕ್ಕೆ ಒಂದು ಮದುವೆಗೋಸ್ಕರ ಬಂದಿರ್ತಾರೆ. ಆ ದಿವಸ ಮದುವೆ ಪಹಾಡ್ಖಾನ ಹಾಲಲ್ಲಿ ಈ ಮದುವೆ ಆಗ್ತಾ ಇರ್ತದೆ. ಇದರಲ್ಲಿ ಆರೋಪಿತನು ಇವನಿಗೆ ಅಯಾನ್ ಕಡೆಯಿಂದ ಇದರಲ್ಲಿ ಆರೋಪಿತನು ಆ ಒಂದು ನಿಶ್ಚಿತಾರ್ಥ ಮುರಿದೋಗಿದೆ, ಅದು ಅಯಾನಿಂದ ಮುರಿದಿದೆ ಅಂತ ಒಂದು ಸಿಟ್ಟು ಆರೋಪಿತನಿಗೆ ಇರುತ್ತದೆ. ಮತ್ತೆ ಆರೋಪಿ ಬಿಜಾಪುರದವನು, ಇವರು ಪುಣೆಯಿಂದ ಬಿಜಾಪುರಕ್ಕೆ ಬಂದಿರ್ತಾರೆ. ಆ ಮ್ಯಾರೇಜ್ ಹಾಲಲ್ಲಿ ಇರುವಾಗ ಅಲ್ಲಿಂದ ಅಯಾನ್ ತಮ್ಮ ಗೆಳೆಯನ ಜೊತೆ ಪಕ್ಕದಲ್ಲಿರುವಂಥ ಒಂದು ಚಹಾ ಅಂಗಡಿಗೆ ಚಹಾ ಕುಡಿಯೋಕೆ ಹೋಗ್ತಾನೆ. ಆವಾಗ ಆರೋಪಿ ಸಹ ಅವನಿಗೆ ಹಿಂಬಾಲಿಸಿ ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋದ ನಂತರ ಆರೋಪಿತನು ಅವನ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿರುತ್ತಾನೆ. ಇದರಲ್ಲಿ ಅಯಾನ್ ಮೃತಪಟ್ಟಿರುತ್ತಾನೆ. ಈ ಸಲುವಾಗಿ ಒಂದು ಗೋಲ್ಗುಂಬಜಲ್ಲಿ 302 ಕೇಸ್ ದಾಖಲಾಗಿದೆ. ಮತ್ತೆ ಇದರಲ್ಲಿ ಮುಂದಿನ ತನಿಖೆ ನಡೆಸಿ ಕೂಡಲೇ ಘಟನಾ ಸ್ಥಳಕ್ಕೆ ಧಾವಿಸಿ ಗೋಲ್ಗುಂಬಜ್ ಇನ್ಸ್ಪೆಕ್ಟರ್ ನೇತೃತ್ವದ ತಂಡ ಈ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿತ ಹುಸೇನ್, ವಯಸ್ಸು 21 ವರ್ಷ, 25 ವರ್ಷ, ಇವನಿಗೆ ದಸ್ತಗಿರಿ ಮಾಡಿರ್ತಾರೆ. ಮತ್ತೆ ಈ ಪ್ರಕರಣದಲ್ಲಿ ಇನ್ನೂ ಮುಂದಿನ ತನಿಖೆ ನಡೆಸಲಾಗ್ತಾ ಇದೆ.
ಸರ್, ಏನು ಕಾರಣ ಸರ್? ಏನು ಆಗಿರುತ್ತೆ ಸರ್? ಇದ್ರ ಹಿಂದೆ ಆಗಿದ್ದು ಏನು?
ಇದರಲ್ಲಿ ಮೇಲ್ನೋಟಕ್ಕೆ ಈಗ ಸದ್ಯದ ಹಂತದಲ್ಲಿ ಸಿಕ್ಕಿರುವ ಮಾಹಿತಿ ಪ್ರಕಾರ ಇದು ಆರೋಪಿ ಅವನಿಗೆ ಒಂದು ನಿಶ್ಚಿತಾರ್ಥ ಆಗಿರುತ್ತದೆ ಪುಣೆಯ ಒಂದು ಹುಡುಗಿ ಜೊತೆ. ಮತ್ತೆ ಅವು ನಿಶ್ಚಿತಾರ್ಥ ಆಗಿದ್ದಕ್ಕೆ ಮತ್ತೆ ಆಯಾನ್ ಮತ್ತೆ ಆ ಹುಡುಗಿಗೆ ಸಹ ಸಂಪರ್ಕ ಇರುತ್ತದೆ. ಈ ಆಯಾನಿಂದಾನೇ ನನ್ನ ಮದುವೆ ನಿಶ್ಚಿತಾರ್ಥ ಒಂದು ಮುರಿದು ಹೋಗಿದೆ ಅಂತ ಒಂದು ಸಿಟ್ಟು ಆರೋಪಿತನಿಗೆ ಇರುತ್ತದೆ. ಆ ಸಿಟ್ಟಿನಿಂದಾನೇ ಇವನು ಸ್ವಲ್ಪ ಆರೋಪಿ ಈ ಭಾಗದಲ್ಲಿ ಬಂದಿದ್ದಾನೆ, ಬಿಜಾಪುರಕ್ಕೆ ಬಂದಿದ್ದಾನೆ ಅಂತ ಗೊತ್ತಾದ ನಂತರ ಅವನಿಗೆ ಹಿಂಬಾಲಿಸಿ ಕೃತ್ಯವನ್ನು ಮಾಡಿರುವುದು ಈ ಹಂತದಲ್ಲಿ ಗೊತ್ತಾಗಿದೆ.
Sir.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಅಲ್ಲಿಂದ ಪುನಾದಿಂದ ಯಾರಾದ್ರೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಸರ್?
ಇಲ್ಲ, ಇದು ಮದುವೆ ಇದೆ. ಮದುವೆಯಲ್ಲಿ ಏನು ಹೆಂಗ್ ಯಾವ ರೀತಿ ಗೊತ್ತಾಗಿದೆ, ಅದೇ ನಾನು ಹೇಳಿದ ಪ್ರಕಾರ ಆರೋಪಿ ಬಿಜಾಪುರದಲ್ಲಿ ಇರ್ತಾನೆ, ಮತ್ತೆ ವಿಕ್ಟಿಮ್ is from Pune, ಪುಣೆಯಲ್ಲಿ. ಮತ್ತೆ ಪುಣೆಯಿಂದ ಇವರು ಮದುವೆ ಅಟೆಂಡ್ ಮಾಡಕ್ ಬಂದಿದ್ದಾರೆ. ಮತ್ತೆ ಏರಿಯಾನೂ ಅದೇ, ಆರೋಪಿ ಮನೆ ಸುತ್ತಮುತ್ತಲು ಅದೇ ಏರಿಯಾದಲ್ಲಿ ಇರುವುದು. ಅದು ಯಾವ ರೀತಿ ಗೊತ್ತಾಗಿದೆ, ಹೇಗೆ, ಅದೆಲ್ಲ ಇನ್ನೂ ತನಿಖೆಯಲ್ಲಿ ಗೊತ್ತಾಗುತ್ತೆ. ಇನ್ನು ತನಿಖೆ ಮಾಡಬೇಕಾಗುತ್ತೆ.
ಅಂದ್ರೆ ಸರ್, ಅವನು ಅಯನ್ ಬಂದಿರ್ತಾನೆ ಸರ್, ಇವನು ಹೋಗಿ ಪರಿಚಯ ಮಾಡಿಕೊಂಡು ಸ್ವಲ್ಪ ಎಲ್ಲ ಟೀ ಎಲ್ಲ ಕರ್ಕೊಂಡು ಹೋಗಿರ್ತಾನೆ ಸರ್.
ಇಲ್ಲ, ಇದು ಯಾವ ರೀತಿ ಘಟನೆ ನಡೆದಿದೆ ಅದರ ಬಗ್ಗೆ ನಿಖರವಾಗಿ ಈಗೇನು ಹೇಳಕ್ಕೆ ಆಗಲ್ಲ. ಅದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೆಸಬೇಕಾಗುತ್ತೆ. ಮತ್ತೆ ಇನ್ನು ಕೆಲವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ, ಮತ್ತೆ ಅಲ್ಲಿ ಕೆಲವು ಪ್ರತ್ಯಕ್ಷದರ್ಶಿ ಆಗಲಿ ಅಥವಾ ಬೇರೆ ಬೇರೆ ಸಾಕ್ಷ್ಯಗಳು ಆಗಲಿ, ಅದನ್ನು ಸಂಗ್ರಹಿಸಿ ಈ ಕೇಸಲ್ಲಿ ಮುಂದಿನ ತನಿಖೆಯನ್ನು ನಡೆಸಬೇಕಾಗಿದೆ.
ಸರ್, ಆರೋಪಿ ಸರ್, ಆರೋಪಿ
ಅರೆಸ್ಟ್.
ಆರೋಪಿ ಅರೆಸ್ಟ್ ಆಗಿದ್ದಾನೆ. ಆರೋಪಿಗೆ ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ. ಅವರಿಗೆ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗುವುದು.
ಸರ್, ಅಯ್ಯನ್ ಮತ್ತು ಆ ಹುಡುಗಿ ಎಷ್ಟು ವರ್ಷದಿಂದ ಲವ್ ಇತ್ತು, ಆ ಥರ ಏನಾದ್ರು ಮಾಹಿತಿ?
ನೋಡಿ, ಅದು ಅಯನ್ ವಯಸ್ಸು ನೋಡಿದ್ರೆ 19 ವರ್ಷ ವಯಸ್ಸು ಅಷ್ಟೇ. ಹುಡುಗಿ ಸಹ ಅದೇ ರೀತಿ ಅದೇ ಏಜ್ ಗ್ರೂಪ್ ಅಲ್ಲಿ ಇದ್ದಾಳೆ. ಸೊ ಅದು ನೋಡಬೇಕು ಎಕ್ಸಾಕ್ಟ್ಲಿ ಏನಾಗಿದೆ. ಇನ್ನು ತನಿಖೆನೂ ಬಾಕಿ ಇದೆ. ನಿನ್ನೆ ಆಗಿರೋ ಘಟನೆ. ಈಗಲೇ ನಾವು ಆರೋಪಿಗೆ ದಸ್ತಗಿರಿ ಮಾಡಿದ್ದೀವಿ. ನಾವು ಮುಂದಿನ ತನಿಖೆ ನಡೆಸ್ತೀವಿ.
ಅಂದ್ರೆ ಹುಸೇನ್ ಆ ಹುಡುಗಿನ ಇನ್ನೂ ನಿಶ್ಚಿತಾರ್ಥ ಮುಗಿದ್ರು ಕೂಡ ಆಕಿನ ಏನು ಇನ್ನೂ ಇಷ್ಟಪಡ್ತಾ ಇದ್ದ, ಬೆನ್ನು ಬಿದ್ದಿದ್ದ ಅನ್ನೋದು.
ಬೆನ್ನು ಬಿದ್ದಿದ್ದ.
ಸೊ ಈಗ ಇಷ್ಟೆಲ್ಲ ವಿಚಾರ ಈಗಲೇ ಪ್ರಸ್ತಾಪ ಮಾಡೋಕ್ಕೆ ಆಗಲ್ಲ. ಅದು ನೋಡ್ಬೇಕಾಗುತ್ತೆ. ತನಿಖೆ ಆಗಲಿ, ತನಿಖೆಯಲ್ಲಿ ಎಲ್ಲ ವಿಷಯಗಳು ಬಹಿರಂಗ ಆಗ್ತವೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.